Akashvani Mangalore. ಕಾವ್ಯಯಾನ, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 24ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.
ಕಾಡಿಗೆ ಅತ್ತಿಗೆ ಸೀತೆಯನ್ನು ಕರೆದುಕೊಂಡು ಬಂದಂತಹ ಲಕ್ಷ್ಮಣ ಕಾಡ ಮಧ್ಯದಲ್ಲಿ ಅವಳನ್ನು ಬಿಟ್ಟು ತಾನು ಹಿಂದೆ ಹೋಗುವ ನಿರ್ಣಯವನ್ನು ತಿಳಿಸಿದ್ದಾನೆ. ಶ್ರೀರಾಮಚಂದ್ರನ ಕಟ್ಟಾಜ್ಞೆಯನ್ನು ಅವಳಿಗೆ ಹೇಳಿಬಿಟ್ಟಿದ್ದಾನೆ. ಆಮೇಲೆ ದುಃಖಿಸ್ತಾ ನಿಂತಿದ್ದಾನೆ ಲಕ್ಷ್ಮಣ. ಸೀತೆಯ ಸ್ಥಿತಿ ಏನಾಗಬೇಕು?
ಲಕ್ಷ್ಮಣನಂತಿರ್ಕೇಗೆ ಸೀತೆಯಿರವನು ಏನೆಂಬೆನೋ, ಹಾ ಹಾ ಕಂಬನಿ ಇಡುವಂ. ಮುಂಗಾರ ಸಿಡಿಲ ಮೊಳಗಂ ಕೇಳ್ದು ಸುರುಂಟು ವಣಂಬೆಯ ತಿಟ್ಟದಂತೆಗೆ.
ಲಕ್ಷ್ಮಣ ಹೇಗೂ ಇರ್ಲಿ ಮನೋರಮೆ, ಆದರೆ ಸೀತೆ ಹೇಗಿದ್ದಾಳೆ ಅಂತಲ್ವೇ ನೋಡಬೇಕಾದ್ದು. ಅಯ್ಯೋ ಅಯ್ಯೋ, ಮುದ್ದಣನೂ ಕಣ್ಣೀರಿಡ್ತಾ ಇದ್ದಾನಂತೆ. ಮನೋರಮೆ, ಮಳೆಗಾಲದ ಸಮಯದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಅಣಬೆಗಳು ಹುಟ್ಟಿಕೊಂಡಿರ್ತಾವಲ್ಲ, ಆ ಮಳೆಯ ಹೊಡೆತಕ್ಕೆ ಅವುಗಳ ಪಕಳೆಗಳೆಲ್ಲ ಉದುರಿ ಹೋಗುತ್ತವೆ, ಮುರುಟಿ ಹೋಗುತ್ತದೆ ಅಣಂಬೆ. ಹೇಗೆ ಮಳೆಗಾಲದ ಆರಂಭದಲ್ಲಿ ಈ ಅಣಬೆಗಳೆಲ್ಲ ಮುರುಟಿ ಅಣಬೆಗಳ ದಿಣ್ಣೆ ಬರಿಯದಾಗಿ ಕಾಣುತ್ತದೆಯೋ ಹಾಗೆ ಮಾತ್ರ ಅಲ್ಲ,
ನೆಟ್ಟನೆ ಬೀಸುವ ಬಿರುಗಾಳಿಯ ಪೊಯ್ಲಿಂಗರೆ ಮುರಿದು ಬಾಡುವ ಕಪ್ಪುರವಾಳೆಯಂತೆ.
ಜೋರಾಗಿ ಬಿರುಗಾಳಿ ಬೀಸಿದೆ. ಆ ಬಿರುಗಾಳಿಯ ಹೊಡೆತಕ್ಕೆ ಅರ್ಧ ಮುರಿದು ಬಾಗಿ ಹಾಗೆಯೇ ಬಾಡಿ ಹೋಗುವ ಕರ್ಪೂರ ಬಾಳೆಯ ಗಿಡದಂತೆ ಆಯಿತಂತೆ ಸೀತೆಯ ಸ್ಥಿತಿ.
ವರ್ಮೊದಲೊಳೆ ದೇವರನಾಡಿದ ಪರುಜತರ ವಾಕ್ಯ ಮಾರ್ಗಣಂ ಕರ್ಣಕೋಟರಮಂ ನಾಂಟಿ ಮೈಗುಂದಿ ದುಃಖಾವೇಜದಿಂ ನಿಶ್ಚೇಷ್ಟಿತೆಯಾಗಿ ಮೇಣೊರ್ಮೆಹಮ್ಮದಂ ಬೋದಳ್. ಆ
ಒಮ್ಮೆಲೆ ಮೈದುನ ನಾಡಿದಂತಹ ಮಾತು ಮಾತಲ್ಲ ಅದು, ಪರುಷತರವಾದಂತಹ ವಾಕ್ಯವೆಂಬ ಬಾಣ ಸೀತೆಯ ಕಿವಿಗಳಿಗೆ ನಾಟಿದ್ದು. ಬಾಣ ಕಿವಿಗಳಿಗೆ ನಾಟಿದರೂ ಸೀತೆಯ ಇಡೀ ಮೈಯ ಶಕ್ತಿ ಆ ಕ್ಷಣಕ್ಕೆ ಕುಂದಿ ಹೋಯಿತು. ದುಃಖಾವೇಶದಿಂದ ಮತ್ತೆ ನಿಶ್ಚೇಷ್ಟಿತೆಯಾಗಿ ಮೂರ್ಛಿತಳಾಗಿ ಬಿಡ್ತಾಳೆ ಸೀತೆ. ಬಿದ್ದು ಬಿಟ್ಟಿದ್ದಾಳೆ. ಅಯ್ಯೋ ಬಿದ್ದಳೆ.
ಅನಿತರೊಳೆ ಲಕ್ಷ್ಮಣಂ ನೆರೆಯೊಳ್ಕಿವರ್ಬಿಯ ನೀರಂ ಸೆಟ್ಟೆಲೆಯೊಳ್ ತಂದು ದೇವಿಯೊಳ್ ತನ್ನೊಂದು ಕಡೆವಳ್ತಿನ ಸೇವೆಯೆಂದು ಪಾದಕಮಲಮಂ ತೊಳೆದು ಕಣ್ಗೆ ಸುರಿದು ಕೈಗೆ ತೊಡೆದು ದೊನ್ನೆಯಂ ಪತ್ರ ಪುಷ್ಪಮೆನೆ ಬೈತಲೆಯೊಳ್ ಶೇಖರಿಸಿದಂ.
ಲಕ್ಷ್ಮಣ ಅಲ್ಲಿಯೇ ಇರುವಾಗ ಏನೂ ಮಾಡದಿರುವುದಕ್ಕೆ ಹೇಗೆ ಸಾಧ್ಯ? ಉಪಚರಿಸ್ತಾನೆ ಲಕ್ಷ್ಮಣ. ಹತ್ತಿರದಲ್ಲೇ ಉಕ್ಕಿ ಹರಿಯುತ್ತಾ ಇರುವಂತಹ ಒಂದು ಬುಗ್ಗೆಯ ನೀರು, ಆ ನೀರನ್ನೇ ಅಗಲವಾದಂತಹ ಎಲೆಗಳನ್ನು ಜೋಡಿಸಿ ಹೊಲಿದು ದೊನ್ನೆಯನ್ನಾಗಿ ಮಾಡಿ ಅದರಲ್ಲಿ ತುಂಬಿ ತೆಗೆದುಕೊಂಡು ಬಂದಿದ್ದಾನೆ ಸೀತೆಯ ಬಳಿಗೆ. ಸೀತೆಯ ಪಾದಗಳನ್ನು ಆ ನೀರಿನಿಂದ ತೊಳೆಯುತ್ತಾ ಇದ್ದಾನೆ. ಸೀತೆಯ ಮುಖದ ಮೇಲೆ ನೀರ ಹನಿಗಳ ಸಿಂಚನವನ್ನು ಮಾಡ್ತಾ ಇದ್ದಾನೆ. ಸೀತೆಯ ಕೈಗಳ ಮೇಲೆ ನೀರು ಹಾಕುತ್ತಾ ಇದ್ದಾನೆ. ಹೀಗೆ ಅಲ್ಲಲ್ಲಿ ಅಲ್ಲಲ್ಲಿ ಸೀತೆಯನ್ನು ತೊಳೆದು ಕೊನೆಗೆ ಆ ಪತ್ರದ ಪಾತ್ರೆಯನ್ನು ಸೀತೆಯ ತಲೆಯ ಮೇಲೆ ಬೋರಲಾಗಿ ಇರಿಸ್ತಾ ಇದ್ದಾನೆ, ಬಿಸಿಲು ಬೀಳದಿರಲಿ ಎನ್ನುವ ಕಾರಣಕ್ಕೆ. ಅಲ್ಲ ಮನೋರಮೆ, ಅಷ್ಟೆಯೂ ಅಲ್ಲ. ಲಕ್ಷ್ಮಣ ಹೀಗೆ ಮಾಡ್ತಾ ಇದ್ರೆ ಲಕ್ಷ್ಮಣನ ಮನಸ್ಸಿನಲ್ಲಿ ಕಾಣುತ್ತಾ ಇದೆ, ಇದೊಂದು ಕೊನೆಯ ಸಾರಿ ತಾನು ತನ್ನ ತಾಯಿಯ ಸೇವೆಯನ್ನು ಮಾಡಿಬಿಡ್ತೇನೆ, ದೇವಿಯ ಪೂಜೆಯಂತೆ ಮಾಡ್ತಾ ಇದ್ದೇನೆ. ಹಾಗಾಗಿ ಅವನೇನು ಕಾಲು ತೊಳೆದನೋ, ಮುಖಕ್ಕೆ ನೀರು ಹಾಕಿದನೋ, ಅದೇ ಅಭಿಷೇಕವಾದರೆ ಕೊನೆಗೆ ತಲೆಯ ಮೇಲೆ ಆ ಪತ್ರವನ್ನಿಟ್ಟಾಗ ಅದೇ ಪುಷ್ಪದೋಪಾದಿಯಲ್ಲಿ ಲಕ್ಷ್ಮಣ ಇಡ್ತಾ ಇದ್ದಾನೆ, ಪೂಜೆ ತನ್ನ ದೇವಿಗೆ ಎನ್ನುವ ಹಾಗೆ.
ಈ ಶೈತ್ಯೋಪಚಾರ ಸಪರ್ಯೆಗೆ ಪ್ರಸನ್ನೆಯಾದಳೆನೇಯೇ ಕಣ್ದೆರೆದು ಕೈಯಲುಗಿ ಕಾಲ್ಮಗುಳ್ಚಿ ಸುಯ್ದಾಡಿದಳ್. ಇಂತು ಮೈಯರಿತು ಅಳವುಗಳಿದ ಮನದಳಲಿಂ ಆ ಹಾ ಹಾ ಕಂದ ಲಕ್ಷ್ಮಣ ಹಾ ಇಂತುಂ ಎನ್ನೊಂದು ಬಾಳ್ಕೆಯ ಸರಿಳಿದುದೇ.
ಹೀಗೆ ಶೈತ್ಯೋಪಚಾರವನ್ನು ಮಾಡಿದಾಗ ಸೀತೆ ಮತ್ತೆ ಪ್ರಸನ್ನಳಾಗಿದ್ದಾಳೆ. ಕಣ್ಣು ತೆರೆದಿದ್ದಾಳೆ, ನಿಧಾನವಾಗಿ ಕೈ ಅಲುಗಿಸ್ತಾ ಇದ್ದಾಳೆ, ಕಾಲನ್ನು ಹಾಗೆ ಸ್ವಲ್ಪ ಅಲ್ಲಾಡಿಸಿದಳು. ಉಸಿರನ್ನು ಚೆನ್ನಾಗಿ ತೆಗೆದುಕೊಳ್ಳುವುದಕ್ಕೆ ತೊಡಗಿದಳೋ ಇಲ್ಲವೋ, ಆ ಹೊತ್ತಿಗೆ ಮತ್ತೆ ಅದೇ ಮೇರೆ ಮೀರಿದ ದುಃಖದ ಪರಿಣಾಮದಿಂದ ಅಳಲುತ್ತಲೇ ಪ್ರಲಾಪಿಸ್ತಾ ಇದ್ದಾಳಂತೆ ಲಕ್ಷ್ಮಣನನ್ನು ಕುರಿತು. ಲಕ್ಷ್ಮಣ, ಇದು ಈ ರೀತಿಯಲ್ಲಿ ನನ್ನ ಜೀವನ ನನ್ನ ಕೈ ತಪ್ಪಿ ಹೋಗುವ ಹಾಗಾಯಿತೇ.
ಮಾವು ಬೇವಾಯ್ತೆ,
ಸಿಹಿಯಾದ ಮಾವಿನ ಹಣ್ಣು ಬೇವಿನ ಹಣ್ಣಾಗಿ ಬಿಟ್ಟಿತೆ,
ಕರುವು ಕೈಪೆಯಾಯ್ತೆ,
ಕಬ್ಬು ಕಹಿಯಾಗಿ ಬಿಟ್ಟಿತಲ್ಲ ಲಕ್ಷ್ಮಣ.
ತೆಂಗಾಯಿ ಸಿಂಗಾಯಾಯ್ತೆ,
ಅಮೃತ ಫಲವೆನಿಸಿದ ತೆಂಗಿನಕಾಯಿ ವಿಷದ ಕಾಯಿಯಾಗಿ ಬಿಟ್ಟಿತಲ್ಲ.
ಬಂಡೊ ಸರ್ವನೈದಿಲ್ ಸೆಂಡು ಮಲ್ಲಿಗೆಯಾಯ್ತೆ,
ಮಕರಂದವನ್ನು ಒಸರುತ್ತಾ ಇರುವಂತಹ ಆ ನೈದ್ದಿಲೆ ಚೆಂಡು ಮಲ್ಲಿಗೆಯ ಹಾಗೆ ನಿಷ್ಪ್ರಯೋಜಕವಾಯಿತಲ್ವೇ.
ಇಂದಿಗೆ ಕೂರ್ಮೆಗಡಲ್ ಬರತುದೇಗೆ.
ಶ್ರೀರಾಮಚಂದ್ರನ ಪ್ರೀತಿಯ ಕಡಲು ನನ್ನ ಪಾಲಿಗೆ ಇದ್ದದ್ದು ಬತ್ತಿ ಹೋಯಿತೇ ಲಕ್ಷ್ಮಣ.
ಹುಣ್ಣಿಮೆಯ ತಿಂಗಳಂ ರಾಹು ಕಣ್ಣವೆ ಮುಚ್ಚಿ ನುಂಗಿದುದೇ.
ಹುಣ್ಣಮೆಯ ದಿವಸ ಮೂಡುವ ಪೂರ್ಣ ಚಂದ್ರನನ್ನು ಆ ರಾಹು ಕಣ್ಣು ಮುಚ್ಚಿ ನುಂಗಿದುದೇ. ಕಣ್ಣು ಮುಚ್ಚಿ, ಯಾವ ಕರುಣೆಯೂ ಇಲ್ಲದೆ ನಿಷ್ಕರುಣೆಯಿಂದ ಚಂದ್ರನನ್ನು ನುಂಗಿಬಿಟ್ಟಿತಲ್ಲ ಆ ರಾಹು.
ಹಾ ಹಾ ಧರ್ಮಂ ಕರ್ಮಡುವಕುದೇ, ನೀತಿ ಬಾರ್ತೆಗೆಟ್ಟುದೆ, ನನ್ನಿಂಬೆನ್ನೆತ್ತುದೇ. ಹಾ ಕಂದ ಹಾ ಹಾ ಕಂದ ಅನಾಥೆಯಾದೆನಯ್ಯ.
ಮಗನೇ, ನಿನ್ನಣ್ಣ ಶ್ರೀರಾಮಚಂದ್ರ ಅವ ಧಾರ್ಮಿಕನಿದ್ದಾನೆ ಅಂತ ತಿಳಿದವಳು, ನೀತಿವಂತನಿದ್ದಾನೆ ಅಂತ ತಿಳಿದವಳು, ಸತ್ಯವನ್ನು ಯಾವತ್ತೂ ಬಿಡದವನು ಅಂತ ತಿಳಿದವಳು. ಅವನ ಧರ್ಮ ಈ ಹೊತ್ತು ಎಲ್ಲಿಗೆ ಹೋಯಿತು ಲಕ್ಷ್ಮಣ? ಆಳವಾದ ಮಡುವಿನಲ್ಲಿ ಮುಳುಗಿ ಹೋಯಿತೆ. ನೀತಿ ಏನಾಗಿ ಹೋಯಿತು? ಸತ್ಯ ಬೆನ್ನು ಹಾಕಿ ಹೊರಟು ಹೋಯಿತೆ ರಾಮನಿಂದ ದೂರ. ಕಂದ ಕಂದ, ನಾನು ಅನಾಥೆಯಾಗಿ ಬಿಟ್ಟೆನಪ್ಪ ಅಂತ ಅಳುತ್ತಾಳೆ ಸೀತೆ.
ಹಾ ಹಾ ಮಜ್ಜೀವಿತೇಶನಿಂದೆನ್ನಂ ಕಾರಡವಿಯೊಳ್ ಬಿಟ್ಟು ಬಾರೆಂದನೇ, ಎನ್ನೊಡೆಯಂ ತೊರೆದನೇ, ಕೂಳನೊಂದು ಪಿಸುಣ್ಗೆ ನಿರಪರಾಧಿನಿಯ ನೆನ್ನಂಬಲಿದಿತ್ತನೇ, ರಾಮಚಂದ್ರವನಿಂದೆನ್ನಂ ಕೈಬಿಟ್ಟನೆ.
ಹಾಗೆ ಹೇಳಿದನೋ ಲಕ್ಷ್ಮಣ? ಶಿವನೇ,
ಹಾ ಪ್ರಾಣನಾಥ ನಿನ್ನೆನ್ನಂ ಮುಟ್ಟನೆ, ಅಕಡ ಅಕಡ ಬಾಳ್ಗೊಲೆಯಾದೆನಲ.
ನನ್ನ ಜೀವನದ ಒಡೆಯ ನನ್ನನ್ನೇ ಲಕ್ಷ್ಮಣ ಈ ರೀತಿಯಲ್ಲಿ ದಟ್ಟವಾದಂತಹ ಅಡವಿಯಲ್ಲಿ ಬಿಟ್ಟು ಬರುವುದಕ್ಕೆ ಹೇಳಿದನೆ. ಅಂದರೆ ನನ್ನನ್ನು ನನ್ನ ಯಜಮಾನ ತ್ಯಜಿಸಿಬಿಟ್ಟನೆ ಲಕ್ಷ್ಮಣ. ಅದು ಯಾಕೆ? ಯಾರೋ ಒಬ್ಬ ನೀಚ ಏನೋ ಸಲ್ಲದ ಮಾತನ್ನು ಹೇಳಿದ ಎನ್ನುವ ಕಾರಣಕ್ಕೆ ನಿರಪರಾಧಿಯಾದ ನನ್ನನ್ನು ಬಲಿಕೊಟ್ಟನೆ. ರಾಮಚಂದ್ರ ನನ್ನನ್ನು ಕೈ ಬಿಟ್ಟನೆ. ಲಕ್ಷ್ಮಣ, ಇನ್ನು ಮುಂದೆ ಅವನು ನನ್ನನ್ನು ಮುಟ್ಟುವುದಿಲ್ವೇ ಲಕ್ಷ್ಮಣ? ಪತಿಹೀನೆಯಾಗಿ ಹೋದೆಳೆ ತಾನು. ಅಯ್ಯೋ, ಬದುಕಿದ್ದೂ ಸಸ್ತಸ್ಥಿತಿಯಾಗಿ ಹೋಯಿತಲ್ಲ, ಬಾಳ್ ಗೊಲೆಯಾದೆನಲ್ಲ ಲಕ್ಷ್ಮಣ.
ಹಾ ಕರುಣಾಕರ ಇನ್ನೆನಗೆ ಗತಿಯಾರೈ, ಹಾನಲ್ಲ ಮುಂತೆನಗೆ ಬಟ್ಟೆ ಯಾವುದೈ. ಹಾ ಕಾಂತ ಆವಗಂ ನೀನೇ ಗತಿಯೆಂದು ನಂಬಿ ಸೇರ್ದಳಂ, ಇಂತೊರ್ಮೊದಲೊಳೆ ತ್ಯಜಿಸಲ್ಕೆಂತು ಮನಂ ದಂದೈ.
ಓ ಕರುಣಾಕರ, ಯಾರು ಗತಿ ನನಗಿನ್ನು? ನಲ್ಲನೇ, ದಾರಿಯೇನು ಮುಂದೆ? ನೀನೇ ನನಗೆ ಗತಿ, ನೀನೇ ನನಗೆ ದಾರಿ ಅಂತ ನಿನ್ನನ್ನು ಸೇರಿಕೊಂಡವಳು ನಾನು. ನನ್ನನ್ನು ಹೀಗೆ ಒಂದೊಮ್ಮೆಗೆ ಬಿಟ್ಟು ಬಿಡುವುದಕ್ಕೆ ಮನಸ್ಸು ಮಾಡಿದೆಯಲ್ಲ.
ರಾಮ, ಬಿಟ್ಟೆಯಲ್ಲ, ಏನು ಕೊರತೆಯನ್ನು ನನ್ನಲ್ಲಿ ನೀನು ಕಂಡೆ?
ಎನ್ನೊಳಾವುದೂಣಯಂ ಕಂಡೈ ಊರೊಳ್ ಮಾರಿಯೆಂದು ಮನೆ ಓರಿಯಂ ಮಾರುಗುಡುವರೇ ಪಾಳ್ಪುಳಿತುದೆಂದು ಆವಂ ಪೊಯ್ವರೇ ನಿರ್ವ್ಯಾಜ ಮಸಗನೊರುವಂ ತೆಗಳ್ದನೆಂದ ಬಲೆಯ ನಿಂತು ಕಾರಡವಿಯೊಳ್ ಕಾರಡವಿಯೊಳ್ ಬಿಡುವರೆ ಹಾ ಮನೋವಲ್ಲಭ ಆಂ ನಿನ್ನರ್ಧಾಂಗಿಯಲ್ತೆ ಪಟ್ಟದರಸಿಯಲ್ತೆ ಎನ್ನನುಳಿದೆಂತೂ ಅರೆ ಮೈಯೊಳಿರ್ಪೈ ಎಂತು ಪಟ್ಟವಣೆಯ ನೇರುವೈ ಹಾ ರಾಘವ ನಿನ್ನಡಿಗಳಾಣೆ ನಿನ್ನಡಿಗಳಾಣೆ ಎನ್ನುಳ್ ಕೊರತೆಯಿರೆ ಮನ್ನಿಸಿ ಕಾವುದೈ ಕೈ ಮುಗಿದು ಬೇಡುವೆಂ ಬೇಡುವೆನೆಂದೋ ಪಲುಂಬಿದಳು.
ಅಯ್ಯೋ, ಊರಲ್ಲಿ ಮಾರಿ ಹಬ್ಬವಿದೆ ಎನ್ನುವ ಕಾರಣಕ್ಕೆ ಯಾರಾದರೂ ತಾವು ತಮ್ಮ ಮನೆಯಲ್ಲಿ ತಾವು ಸಾಕಿದಂತಹ ಹೋರಿಯನ್ನು ಕೊಂಡು ಹೋಗಿ ಅಲ್ಲಿ ಬಲಿ ಕೊಡುವುದುಂಟೇ? ಹಾಲು ಒಂದು ದಿವಸ ಹಾಳಾಯಿತು ಎನ್ನುವ ಕಾರಣಕ್ಕೆ ಹಾಲು ಕೊಟ್ಟ ಹಸುವನ್ನು ಶಿಕ್ಷಿಸುವುದುಂಟೆ? ಯಾರೋ ಅಗಸ ಯಾವ ಕಾರಣವೂ ಇಲ್ಲದೆ ತೆಗಳಿದ ಎನ್ನುವ ಕಾರಣಕ್ಕೆ ನಿನ್ನ ಮಡದಿಯನ್ನೇ ಕಾಡಿನಲ್ಲಿ ಬಿಡುವಂಥದ್ದುಂಟೆ ಮನೋವಲ್ಲಭ? ನಿನ್ನ ಅರ್ಧಾಂಗಿಯಲ್ವೇ ನಾನು? ನಿನ್ನ ಪಟ್ಟದ ರಾಣಿಯಲ್ವೇ? ಹಾಗಾದರೆ ನಿನ್ನ ಜೊತೆಗೆ ತಾನಿಲ್ಲ ಅಂತಾದರೆ ನಿನಗೆ ಅರ್ಧಮಯಿ ಅಂತ ಆಗಿ ಹೋಯಿತಲ್ಲ. ಅರ್ಧಮೈಯನ್ನು ಹೊತ್ತುಕೊಂಡು ಪಟ್ಟದ ಮೇಲೆ ಹೇಗೆ ಕುಳಿತುಕೊಳ್ಳುತ್ತೀ? ಓ ರಾಘವ ಸ್ವಾಮಿ, ನಿನ್ನ ಪಾದದಾಣೆಯಾಗಿ ಕೇಳ್ತೇನೆ, ನನ್ನಲ್ಲಿ ಕೊರತೆ ಏನುಂಟು ಹೇಳು. ಅಥವಾ ಕೊರತೆ ಇದ್ದರೂ ಕೂಡ ನನ್ನನ್ನು ಮನ್ನಿಸಿ ಕಾಯಬೇಕಾದವನಲ್ವೇ ನೀನು? ಸ್ವಾಮಿ, ಕೈ ಮುಗಿದು ಬೇಡ್ತೇನೆ, ಬೇಡ್ತೇನೆ ಸ್ವಾಮಿ, ಹೇಳಿ, ನಾನೇನು ತಪ್ಪು ಮಾಡಿದೆ ಹೇಳಿ ಅಂತ ಕೇಳ್ತಾಳೆ ಸೀತೆ.
ಮತ್ತಂ ಎರೆಯನಂ ನೆನೆದು ಹಾ ರಮಣ ಅಂದೆಳೆ ಮೈಯೊಳೆನ್ನ ಮದುವೆಗೆಂದು ನೆರೆದ ರಾಯರ ಸ್ವರ್ಗಂ ಮುರಿವಂತಿರೆ ಬಂದು ಹರನ ಬಿಲ್ ಮುರಿದ ನಿನ್ನ ಬೀರಮುವಂ, ನಿನ್ನ ಘನಶ್ಯಾಮಲ ಕೋಮಲ ಗಾತ್ರಮುಮಂ, ನಿನ್ನ ಸೊಬಗುಗುವ ಮುಖ ಕಮಲಮುಮಂ, ನಿನ್ನ ಸೊಗಸುದೋರುವ ಸವಿನುಡಿಯ ಜಾಣ್ಮೆಯುಮಂ, ನಿನ್ನ ನಡೆವ ಬಿಂಕದ ಗಾಡಿಯುಮಂ, ನಿನ್ನ ಕರ್ಣಾಂತ ವಿಶ್ರಾಂತ ಸರಳ ಸುಲೋಚನದರೆ ನೋಡದ ನೋಟಮುಮಂ, ಆ ನಿನ್ನ ಕಿರುನಗೆಯ ಬಗೆಯುಮಂ ಕಂಡು ಕಂಡು ಸೋಲ್ತು ಮೆಚ್ಚಿದೆನಲ್ತೇ.
ಮತ್ತೆ ನೆನಪಿಸಿಕೊಳ್ತಾ ಇದ್ದಾಳೆ ಸೀತೆ, ತನ್ನ ಸ್ವಯಂವರದ ಆ ಮುಹೂರ್ತವನ್ನು ನೆನಪಿಸಿಕೊಳ್ತಾ ಇದ್ದಾಳೆ. ಹೇಳ್ತಾಳೆ ಸೀತೆ, ಆ ಹೊತ್ತಿಗೆ ಬಂದು ನಿಂತಾಗ ಆ ಮೊದಲ ನೋಟಕ್ಕೆ ನಾನು ಸೋತು ಹೋದೆ ಸ್ವಾಮಿ ನಿನ್ನನ್ನು ಕಂಡು. ಎಲ್ಲ ರಾಯರ ಸೊರ್ಕನ್ನು ಮುರಿದ ಪರಾಕ್ರಮವನ್ನು ನಿನ್ನಲ್ಲಿ ಕಂಡೆ ನೀನು ಶಿವಧನುಸ್ಸನ್ನು ಭಂಗಿಸುವಾಗ. ಜೊತೆಗೆ ನಿನ್ನ ಶ್ಯಾಮಲ ಕೋಮಲ ಗಾತ್ರ, ಸೊಬಗಿನ ನಿನ್ನ ಮುಖಕಮಲ, ನಿನ್ನ ಸವಿಯಾದಂತಹ ನುಡಿಗಳು, ನಿನ್ನ ನಡೆ, ನಿನ್ನ ನಿಲುವು, ಕರ್ಣಾಂತ ವಿಶ್ರಾಂತವಾದಂತಹ ಸರಳ ಸುಲೋಚನಗಳು, ನಿನ್ನ ಕಣ್ಣುಗಳು, ಆ ನಿನ್ನ ನೋಟ, ನಿನ್ನ ನಸುನಗೆ, ಇದೆಲ್ಲವನ್ನೂ ಕಂಡು ನಾನು ನಿನಗೆ ಸೋತೆನಲ್ವೇ ಸ್ವಾಮಿ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್. ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.